ಇಲ್ಲ ಇಲ್ಲ, ಲೈವ್ ಹೋಗ್ತಾ ಇದೆ ಸರ್.
ಲೈವ್ ಹೋಗಂಗಿಲ್ಲ ಇಲ್ಲಿ.
ಲೈವ್ ಹೋಗ್ತಾ ಇದೆ ಸರ್.
ಕಂಪ್ಲೇಂಟ್ ಕೊಡೋದಾದ್ರೆ ಕೊಡ್ಬೇಕು, ಅದ್ ಬಿಟ್ಟು ಇವೆಲ್ಲ ಆಟ ಆಡ್ಬಾರ್ದು.
ಕೊಡ್ತೀವಿ, ಕಂಪ್ಲೇಂಟ್ ಕೊಡಕ್ಕೆ ಬಂದಿರೋದು. ಕಂಪ್ಲೇಂಟ್ ಕೊಡ್ತಾ ಇದೀವಿ.
ಇವೆಲ್ಲ
ಕಂಪ್ಲೇಂಟ್ ಯಾವ ಇಲ್ಲ
ಆಟ ಏನ್ ಸರ್? ಸರ್, ನಮ್ಗೆ ಸೇಫ್ಟಿ ಏನಿದೆ ಸರ್?
ಗೌರವ ಇಲ್ಲ
ನಮಗೇನಿದೆ?
ನಮ್ಗೆ ಏನ್ safety sir?
ನಿಮ್ಗೆ. Safety police, ಪೊಲೀಸೇ ಸೇಫ್ಟಿ.
ಯಾರೆಲ್ಲ ಅದಕ್ಕೆ ಅಲ್ವಾ ಪೊಲೀಸ್ನವ್ರ ದುಡ್ಡು ಕೊಡ್ತಾ ಇರೋದು ಈಗ.
ಮಂಜು ಮಂಜು ಮಂಜು
ನಾನು ಹೇಳೋದು ಅರ್ಥ ಆಗ್ತಾ ಇದೆಯಾ? ನಾನು ಗೌರವ ಕೊಡ್ತಾ ಇದ್ದೀನಿ, ಗೌರವ ಇಸ್ಕೊಬೇಕು.
ಹಾ, ಹೌದು, ಗೌರವ ಸರ್.
ಮಂಜು
ಒಂದ್
ಮತ್ತೆ ಬೇರೆದೆಲ್ಲ
ಮಂಜು
ನಿಮಿಷ ಸರ್, ಒಂದ್ ನಿಮಿಷ, ಒಂದ್
ಆಗ್ತದೆ.
ಸರ್,
ನಿಮಿಷ.
ಪ್ರಿಮಿಸಿಸ್ ಅಲ್ಲಿ ನಿಮ್ದು ಏನಾದ್ರು ಸಮಸ್ಯೆ ಇದ್ರೆ ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್
ಈಗ ನಾನ್ ಮಾತಾಡ್ಬೇಕು ಸಮಸ್ಯೆ ಸರ್.
ಹೌದು,
ತಗೋತೀವಿ. ಅದು ಬಿಟ್ಟು ಮತ್ತೇನಾದ್ರೂ ಆಯ್ತು ಅಂದ್ರೆ ಬೇರೆ ಏನಿಲ್ಲ, ಇವೆಲ್ಲ ಬೇಡ, ಇವೆಲ್ಲ ಅವಶ್ಯಕತೆ ಇಲ್ಲ, ಇವೆಲ್ಲ ಅವಶ್ಯಕತೆ ಇಲ್ಲ.
ಒಂದ್ ನಿಮಿಷ, ಏನಾಗುತ್ತೆ ಸರ್? ಯಾವುದು ಸರ್? ಈಗ ನಮಗೆ ಸೇಫ್ಟಿ ಏನಿದೆ? ನಮ್ಗೆ ಸೇಫ್ಟಿ ಏನಿದೆ?
ಪೊಲೀಸೇ ಸೇಫ್ಟಿ,
ಪೊಲೀಸ್ ಸೇಫ್ಟಿ ನಮ್ಗೆ
ದೂರ್ ಕೊಡಕ್ ಬಂದ್ರೆ ಯಾರ ಮೇಲೆ?
ನಾನೇ ಸೇಫ್ಟಿ, ನಾನೇ ಸೇಫ್ಟಿ.
ಸರ್.
ನಾನ್ ಬರ್ಕೊಡ್ತೀನಿ ನಿಮ್ಗೆ, ನಾನೇ ಬರ್ಕೊಡ್ತೀನಿ ಅನ್ನಲ್ಲ, ನಾನ್ ಬರ್ಕೊಡ್ತೀನಿ.
ನಾವು ಎಲ್ಲಿ ಬರ್ಕೊಡ ಸರ್?
ಏನ್ ಬರ್ಕೊಡ್ತೀನಿ?
ಯಾರಿಗೆ? ಮಂಜು ಮಾತಾಡ್ಬೇಡಿ.
ನಾನೇ ಪೊಲೀಸ್. ಇಡೀ ಕುಮಾರಸ್ವಾಮಿ ಲೇಔಟ್ ಯಾರಿಗೆ ಏನೇ ಸಮಸ್ಯೆ ಆದ್ರೂ ನಮ್ಗೆ ಬರ್ಬೇಕು ಕಂಪ್ಲೇಂಟ್, ನಾವೇ ಸೇಫ್ಟಿ.
ಓಕೆ, ಒಂದ್ ಕೆಲಸ ಮಾಡ,
ಕೊಡ್ತಾ ಇದೀವಲ್ಲ,
ಹೇಳ್ತಾ ಇದೀನಿ.
ಒಂದ್ ಕೆಲಸ ಮಾಡ.
ನೀವು ಇವೆಲ್ಲ ವಿಡಿಯೋ ಮಾಡು ಮಾಡು, ನನ್ಗೆ ಗೊತ್ತಿದೆ, ನಾನು
ಆಯ್ತು ಸರ್, ಆಯ್ತು
ಮಾಡಿ, ನೀವು ಮಾಡಿ, ನೀವು ಮಾಡಿ ಅದನ್ನ.
ಮಾಡ್ತೇನೆ.
ಆಯ್ತು, ಒಂದ್ ನಿಮಿಷ ಸರ್, ಮಾತಾಡಿದೆ ಮಂಜು.
ನನ್ಗೆ ನಾನು ಹೇಳ್ತಾ ಇದ್ದೀನಿ, ನೀವು ಕಂಪ್ಲೇಂಟ್ ಕೊಡ್ತೀರಾ, ನಾನು ಕಂಪ್ಲೇಂಟ್ ತಗೋತೀನಿ.
ನಾನಿವಾಗ ಬರೆಯಲ್ಲ, ನಾಳೆ ಬೆಳಿಗ್ಗೆ ನಾಳೆ ಇಲ್ಲ
ಅದು ಬಿಟ್ಟು ನೀವು ಒಂದೇ ಒಂದು ಮಾತು ಅತ್ತಾಗಿತ್ತಾಗ ಆಡಿದ್ರು ನಾನು ಇಲ್ಲಿ ಇಷ್ಟು ಜನದ ಮೇಲೂ ನಾನು FIR ಮಾಡ್ತೀನಿ.
ಅಲ್ಲ, ಅದು
ಅಂದ್ರೆ ದೂರ್
ಯಾಕೆ ಗೊತ್ತಾ?
ಅದು
ಕೊಡಕ್ ಬಂದವರಿಗೆ ನೀವು ಇದು ಮಾಡೋದಿಲ್ಲ. ಈಗ ತೊಗೊಳಕ್ ಬಂದಿದೀವಲ್ಲ, ನಾವ್ ಇದು ಮಾಡ್ತಾ ಇದೀವಲ್ವಾ?
ನಾನು ಹೇಳ್ತಾ ಇದ್ದೀನಿ, ದೂರ್ ಕೊಟ್ರೆ ನಾನು ದೂರ್ ತಗೊಂತೀನಿ, ಅದ್ರಲ್ಲಿ ಏನೂ ಇಲ್ಲ. ಇವೆಲ್ಲ ಬೇಡ, ಈ ಮಂಗನಾಟಗಳೆಲ್ಲ ಬೇಡ ನಮ್ಮ ಹತ್ರ.
FIR ಹಾಕೋದು ಸರ್, FIR ಹಾಕೋದು ಯಾವ ಬೇಸಿಸ್ ಅಲ್ಲಿ ಯಾಕೆ?
ನಿಮ್ಗೆ ಅವೆಲ್ಲ ಬೇಡ. ನೀವು ಕಂಪ್ಲೇಂಟ್ ಕೊಟ್ರೆ ನಾನು ಕಂಪ್ಲೇಂಟ್ ತಗೊಂತೀನಿ. 10 ಬಾರಿ ಹೇಳಿದ್ದೀನಿ.
ಹೌದಲ್ವಾ, ನಾವ್ ಅದನ್ನೇ ಮಾಡ್ತಾ ಇದೀವಲ್ವಾ?
ವಿಡಿಯೋ ಮಾಡಿದ ಇವ್ರದೆಲ್ಲ ಪ್ರತಿಯೊಬ್ಬರದ್ದು ವಿಡಿಯೋ ಮಾಡಿ ನಾನು ತೋರಿಸ್ತೀನಿ
ಅದನ್ನೇ
ಹಲೋ ಹಲೋ ಹಲೋ, ಹೇಳಿ ಹೇಳಿ ಹೇಳಿ
ಏನು ಅಂತೇಳಿ. ಇದೇನು ಪೊಲೀಸ್ ಸ್ಟೇಷನ್? ನಿಮ್ ಇಷ್ಟ ಬಂದಂಗ ಆಡ್ತೀರಾ ನೀವೆಲ್ಲ? ನಿಮ್ ದೂರ್ ಕೊಟ್ರೆ ನಾನು ತಗೊಂತೀನಿ, ಬೇರೆ ಇನ್ನೇನು ಮಾತ್ ಬೇಡ.
ಎಲ್ಲಿ ಕಾಣ್ಬೇಕು ಸರ್? CC camera ಇದಾವಲ್ವಾ?
ಈಗ ಇವ್ರದೆಲ್ಲ ವಿಡಿಯೋ ಮಾಡು, ವಿತ್ ವಿಡಿಯೋ ಮಾಡಿ ನಾನು ತೋರಿಸ್ತೀನಿ ಇವ್ರಿಗೆ ಏನು ಅಂತ.
ಮಂಜು ಮಂಜು, ಬನ್ನಿ ಬನ್ನಿ ಬನ್ನಿ, ಒಂದ್ ನಿಮಿಷ ಬನ್ನಿ, ಹೊರಗಡೆ ಬನ್ನಿ, ಬನ್ನಿ ಬನ್ನಿ ಮಂಜು, ಹೊರಗಡೆ ಬನ್ನಿ, ಹೊರಗಡೆ ಬನ್ನಿ, ಹೊರಗಡೆ ಬನ್ನಿ.
ಇದೇನು ಪೊಲೀಸ್ ಸ್ಟೇಷನ್? ನಿಮ್ ದೊಂಬರಾಟ ಆಡ್ತೀರಾ ನೀವೆಲ್ಲ? ಇದೆಲ್ಲ ಮಾಡಿ ಒಂದು ಇವಂದು ಮಾಡು, ನಾನು ತೋರಿಸ್ತೀನಿ, ನನಗೆ ಗೊತ್ತಿದೆ ಏನು ಅಂತ ಹೇಳಿ. ನಿಮ್ ದೂರ್ ಕೊಟ್ರೆ ನಿಮ್ ದೂರ್ ತಗೋತೀವಿ ನಾವು, ಬೇರೆದೇನು ಮಾತ್ ಬೇಡ.
ನಾವು ನಾಳೆ ನಾಳೆ ದೂರು ಕೊಡ್ತೀವಿ,
ನಿಮ್ ದೂರ್ ಕೊಟ್ರೆ ನಾವು ದೂರ್ ತಗೋತೀವಿ, ಬೇರೆ ಏನು ಮಾತ್ ಬೇಡ. ಇವ್ರದೆಲ್ಲ ತಗೋನಿ, ನನಗೆ ಗೊತ್ತಿದೆ, ತೋರಿಸ್ತೀನಿ ನಾವು.
ಅದಕ್ಕೆ ನಾಳೆ ಮಂಜು ಹೇಳಿ, ಹೇಳಿ
ಎಲ್ಲ ಪೊಲೀಸ್ ಸ್ಟೇಷನ್ ಅಂದ್ರೆ ನಿಮ್ ಇಷ್ಟ ಬಂದಂಗ ಆಡ್ತೀರಾ
ಏನ ಅದೇ ಸಾರ್ಥಕಿದಾರಲ್ಲ ಮಂಜು
ಅಂದ್ರೆ ಕಳ್ಳರು ನೀವು ಇದು ಮಾಡೋದಿಲ್ಲ,
ಮಾತಾಡ್ಬಾರ್ದು.
ಮಂಜು,
ನೀವು ಇದು ಮಾಡೋದಿಲ್ಲ.
ಬೇರೆ ಬೇಡ, ದೂರ್ ಕೊಟ್ರೆ ದೂರ್ ತಗೊಂತೀನಿ,
ನಾಳೆ ಕೊಡೋಣ, ನಾಳೆ ಕೊಡೋಣ,
ಅಲ್ಲ ಅಲ್ಲ ಅಲ್ಲ,
ಬೇರೆದೇನು ಮಾತ್ ಬೇಡ, ನನಗೆ ಗೊತ್ತಿದೆ.
ನಾಳೆ ಕೊಡೋಣ,
ಏನು ಮಾತ್ಬೇಡ ಅಂದ್ರೆ ಏನದು?
ಬೇರೆ ಏನು ಇವೆಲ್ಲ ಎಂತಕ್ಕೆ ಇವೆಲ್ಲ
ನಾಳೆ ಕೊಡೋಣ.
ಸರ್ ಒಂದ್ ನಿಮಿಷ, ಏನ್ ಹೇಳಿ ಏನ್ ಹೇಳಿ ಏನ್ ಹೇಳಿ?
ಬೇಕು? ಎಂತಕ್ ಬೇಕು ಇವೆಲ್ಲ? ನಿಮ್ ದೂರ್ ತಗೊಳಲ್ಲ ಅಂತ
ಬೇಡ ಮಂಜು,
ನಾವು ಕೊಡಕ್ ಸರ್, ಸುಮ್ಮನಿರಿ
ಇದೀವ ಇಲ್ಲಿ,
ನಾನ್ ತಳ್ಬೇಕಾಯ್ತೆ.
ಸುಮ್ಮನಿರಿ ಸುಮ್ಮನಿರಿ.
ನಿಮ್ ದೂರ್ ತಗೊಳಲ್ಲ ಅಂತ ಇದೀವ ನಾವು.
ಬಾ ಬಾ, ಏನು ಬೇಡ, ಬಾ ಇಲ್ಲಿ.
ನಿಮ್ ಇಷ್ಟ ಬಂದಂಗ ಆಡ್ತೀರಲ್ಲ ನೀವು ಪೊಲೀಸ್ ಸ್ಟೇಷನ್ ಒಳಗಡೆ.
ಗಾಡಿ ತೆಗಿ, ಗಾಡಿ ತೆಗಿ, ಗಾಡಿ ತೆಗಿರಿ.
ನಿಮ್ ದೂರ್ ತಗೊಳಲ್ಲ ಅಂದ್ರೆ ನೀವು ಬೇಕಾದ್ರೆ ಮಾಡಿ, ದೂರ್ ಕೊಡಿ.
ದೂರ್ ಕೊಡಕ್ಕೆ ಬಂದಿದೀವಲ್ಲ, ಯಾಕೆ ಇದು ಸಾಕ್ಷಿ?
ಇವೆಲ್ಲ ಎಂತಕ್ ಬೇಕು ಈ ಮಂಗನಾಟಗಳು?
ಈ CC camera ಯಾಕೆ ಹಾಕ್ಬೇಕು?
ಗೌರವ ಗೌರವ ಕೊಟ್ರೆ ಗೌರವ ಉಳ್ಸ್ಕೊಬೇಕು ನೀವು. ನಿಮ್ಮ ಕಂಪ್ಲೇಂಟ್ ಕೊಟ್ರೆ ನಾವು ಕಂಪ್ಲೇಂಟ್ ತಗೋತೀವಿ.
ಹೌದು,
ಅದೆಂತಕ್ ಬೇಕು?
ಹೌದು, ರೆಕಾರ್ಡಿಂಗ್ ಬೇಕು.
ಎಂತಕ್ ಬೇಕು?
ನೀವು ಈಗಲೇ ಇಷ್ಟು ಮಾತಾಡೋರು ರೆಕಾರ್ಡಿಂಗ್ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಯಾಕ್ ಬೇಕು? ಎಂತಕ್ ಬೇಕು ಅಂತ?
ರೆಕಾರ್ಡಿಂಗ್ ಇಲ್ಲ ಅಂದ್ರೆ ಏನು ಅರ್ಥ?
ಬನ್ನಿ, ಬಾರಪ್ಪ
ಎಂತಕ್ ಬೇಕು ರೆಕಾರ್ಡಿಂಗು?
ಏನು ಏನಕ್ಕೆ ಬೇಕು?
ಎಂತಕ್ ಬೇಕು?
ಹೌದು, ಸಾಕ್ಷಿ ಕೋರ್ಟ್ ಕೊಡಕ್ಕೆ ಬೇಕು, ಕೋರ್ಟ್ ಕೊಡಕ್ಕೆ ಸಾಕ್ಷಿ ಅದು.
ಅದೇ ಹೇಳ್ತಾ ಇದೀನಲ್ಲ, ಇಷ್ಟು ಜನ ಗುಂಪು ಕಟ್ಕೊಂಡ್ ಬಂದು ಪೊಲೀಸ್ನವ್ರು ಎದುರಿಸ್ತಾ ಇದ್ದೀರಾ ನೀವು.
ಲೈವ್ ಅದು, ಲೈವ್ ಎದುರಿಸ್ತಾ ಇದೀವಿ, ಅದು ಎದುರಿಸೋದು, ಅದು ಸಾಕ್ಷಿ ಕೊಡೋದು, ಸಾಕ್ಷಿ ಅದು.
ಇನ್ನೇನು ಮತ್ತೆ ಇದೆಲ್ಲ? ಇದು ಎಂತಕ್ ಬೇಕು ವಿಡಿಯೋ? ಎಂತಕ್ ಬೇಕು ಸಾಕ್ಷಿ?
100 ಸತಿ ಹೇಳಿದೀವಿ ಕಂಪ್ಲೇಂಟ್ ಕೊಡಿ ಅಂತ.
ಎಂತಕ್ ಬೇಕು ಸಾಕ್ಷಿ?
ಕಂಪ್ಲೇಂಟ್ ಕೊಡಿ ಅಂತ 100 ಸತಿ ಹೇಳಿದೀವಿ.
ನಿಮ್ಮ ದೂರ್ ತಗೊಳ್ಳಲ್ಲ ಅಂದ್ರೆ ತಗೊಳ್ಳಿ ನೀವು.
ದೂರಿಗೆ ಏನ್ ಸಾಕ್ಷಿ ತಗೊಳ್ತೀರಾ?
ಇಷ್ಟು ಜನನ ಕರ್ಕೊಂಡ್ಬಂದು ಪೊಲೀಸ್ನವ್ರಿಗೆ ಧಮಕಿ ಹಾಕ್ತೀರಾ, ಎದುರಿಸ್ತೀರಾ?
100 ಸತಿ ಹೇಳಿದೀವಿ. ಸಾಕ್ಷಿ ತಗೊಳ್ತೀರಾ? ದೂರಿಗೆ ಏನ್ ಸಾಕ್ಷಿ ತಗೊಳ್ತೀರಾ?
ಪೊಲೀಸರೇ ಕಳ್ತನ ಮಾಡ್ತಾರೆ, ಪೊಲೀಸರೇ ಕಳ್ತನ ಮಾಡ್ತಿದ್ದಾರೆ.
ನೀವು ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡು,
ಬೇರೆ ಏನು
ಬೇಡ
ಕಂಪ್ಲೇಂಟ್ ಕೊಡು, ಬೇರೆ
ಮಾತಾಡ್ಬೇಡ ನೀನಿಲ್ಲೇ.
ಬೇಡ
ಮಾತಾಡ.
ನಿನ್ಗೆ ಯಾವನ್ ಕಳ್ತನ ಮಾಡಿದಾನೆ ತೋರ್ಸು ನೀನು.
ಕಂಪ್ಲೇಂಟ್ ಕೊಡಿ. ತೋರ್ಸ್ತಾ ಇದೀವಲ್ಲ.
ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡು.
ಐತೆ ನಿಂದ ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್
ಏ ಮಿಸ್ಟರ್, ಕಂಪ್ಲೇಂಟ್ ಕೊಡು. 100 ಸತಿ ಹೇಳಿದೀವಿ, ಕಂಪ್ಲೇಂಟ್ ಕೊಡು ಅಂತ
ನೀನು.
ಗಾಡಿ ತೆಗಿ, ಗಾಡಿ ತೆಗಿ.
100 ಸತಿ ಹೇಳಿದೀವಿ.
ಪೊಲೀಸ್ನವರು ಕಳ್ತನ ಮಾಡಿದಾರೆ ಅಲ್ವಾ? ಕಂಪ್ಲೇಂಟ್ ಕೊಡು.
ಸರ್, ನೀವು
ಹೌದು ಸರ್.
ನೀನ್ ಕಂಪ್ಲೇಂಟ್ ಕೊಡು, ನೀನ್ ತೋರಿಸ್ತಾರೆ.
ಕಂಪ್ಲೇಂಟ್ ಕೊಡಿ, ಬೇರೆ ಉತ್ತರ ಬೇಡ. I want complaint.
ನೀನ್ ದೊಡ್ಡ ಅಲ್ವಾ ನೀನು? ನಿನ್ ಮನೆ ಕಳ್ತನ ಮಾಡಿದಾರೆ ಅಲ್ವಾ? ಕಂಪ್ಲೇಂಟ್ ಕೊಡು.
Complaint ಕೊಡು, ಕಂಪ್ಲೇಂಟ್ ಕೊಡು,
ಯಾಕೆ ಕೊಟ್ಟಿಲ್ಲ ಕಂಪ್ಲೇಂಟ್ ನೀನು? ಯಾಕೆ ಕೊಟ್ಟಿಲ್ಲ ಕಂಪ್ಲೇಂಟ್?
ಬೇಡಪ್ಪ,
ಕೊಟ್ಟಿಲ್ಲ.
ಕಂಪ್ಲೇಂಟ್ ಕೊಡು.
ಕಂಪ್ಲೇಂಟ್ ಕೊಡೋದ್ ಬಿಟ್ಟು ಈ ತರ ಎಲ್ಲ ಮಂಗ್ನಾಟಗಳು ಆಡ್ಕೊಂಡು ನೀವು
ನಿಮ್ಗೆ ಏನ್ ಹೇಳಿದ್ರೆ ಅರ್ಥ ಆಗಲ್ಲ. ಮಂಜು, ಗಾಡಿ ತೆಗಿ, ಗಾಡಿ ತೆಗಿ, ಗಾಡಿ ತೆಗಿ.
ಬನ್ನಿ, ಆಯ್ತು ಕೊಡೋಣ, ನಾಳೆ ಕೊಡೋಣ. ಕಮಿಷನರ್ಗೆ ಡೈರೆಕ್ಟ್.
ನಿಮ್ಮನ್ನು ಕಂಟ್ರೋಲ್ ಮಾಡೋದೇ ಕಷ್ಟ ಆಗುತ್ತೆ ಸರ್.
ಹತ್ತತ್ತು ಜನ ಬರ್ತೀರಾ, ಎದುರಿಸ್ತೀರಾ ಪೊಲೀಸ್ನವ್ರನ್ನ?
ಯಾರು ಎದುರಿಸ್ತಾರ ಸರ್?
ಎಲ್ಲಿ ಸರ್?
ಯಾರು ಎದುರಿಸ್ತಾರ ಸರ್?
ಏನಿದು ಮತ್ತೆ ಇದು?
ಕಂಪ್ಲೇಂಟ್ ಕೊಡ್ಬೇಕಷ್ಟೇ ಇವ್ರೆ.
ಅಲ್ಲ, ಪೊಲೀಸ್ನವ್ರು ಬಂದು ವಸೂಲಿ
ಕಂಪ್ಲೇಂಟ್ ಕೊಡಿ,
ಕಂಪ್ಲೇಂಟ್ ಕೊಡ್ಬೇಕು,
ಮಾಡ್ತಾರೆ.
50 ಬಾರಿ ಹೇಳಿದೀನಿ
ಕಂಪ್ಲೇಂಟ್ ಕೊಡ್ಬೇಕು,
ಮಂಜು, ನೀನ್ ಗಾಡಿ ನಾನು ನಡ್ಕೊಂಡು ಹೋಗ್ತೀನಿ.
ಕಂಪ್ಲೇಂಟ್ ಕೊಡಿ ಅಂತ. ಇವ್ನು ಯಾವನ ಹೇಳ್ತಾನೆ ಕಳ್ತನ ಮಾಡಿದ್ರು ಅಂತ.
ಕಂಪ್ಲೇಂಟ್ ಕೊಡು. ಏ ಕಂಪ್ಲೇಂಟ್ ಕೊಡಪ್ಪ, ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಡ್ಬೇಕಷ್ಟೇ.
ಏ, ಕರ್ಕೊಂಡು ಹೋಗಿ. ಆಫ್ ಮಾಡಿ, ಆಫ್ ಮಾಡಬೇಡಿ, ಆಫ್ ಮಾಡಿ, ಒಂದು ನಿಮಿಷ.
Don't want any explanation.
ಕೊನೆ ಬೇಡ,
What is the police work? Received your information.
ನಾನ್ ಕೊಡ್ತೀನಿ ಕಂಪ್ಲೇಂಟ್, ಬಾ ಈಗ.
Complaint ಕೊಡ್ಬೇಕಷ್ಟೇ.
ತೆಗಿಯಪ್ಪ ಗಾಡಿ.
ಕಂಪ್ಲೇಂಟ್ ಕೊಡಿ ಅಂದ್ರೆ ಕಂಪ್ಲೇಂಟ್ ಬಿಟ್ಟು ಬೇರೆದೆಲ್ಲ ಮಾಡ್ತೀರಾ.
ಕಂಪ್ಲೇಂಟ್ ಕಂಪ್ಲೇಂಟ್ ನಾಳೆ ಕೊಟ್ರೆ ಹೋಗಿ, ನಾಳೆ ಬರೋದು.
ನಾವು ನಿಮ್ ಗೌರವ ಕೊಡ್ತೀವಲ್ಲ, ಅದಕ್ಕೆ ನೀವೆಲ್ಲ.
ನಿಮ್ ಬಗ್ಗೆ ರೆಸ್ಪೆಕ್ಟ್ ಇದೆ, ಕಂಪ್ಲೇಂಟ್ ಕೊಡಿ, ಬೇರೆ ಮಾತಾಡಬಾರ್ದು.
ನಾವು ನೀವ್ ಯಾರು ಗೊತ್ತು, ನಿಮ್ ಪ್ರೀತಿ ವಿಶ್ವಾಸದಲ್ಲಿ ನಾವು ನೀವು ಕೇಳಿದ್
ಲೈವ್ ಮಾಡಿ ಲವ್ ಕಾಸ್ಟ್ ಅಗತ್ಯ ಇಲ್ಲ.
ಸರ್, ನಮ್ಗೆ ಸರ್, ಸರ್ ದಯವಿಟ್ಟು ನಮ್ಮನ್ನ ಲೈವಲ್ಲಿ ಹೇಳಿದ್ದೀನಿ, ಬೇಡ ಸರ್ಕಾರಿ ವಿಚಾರದಲ್ಲಿ.
ಮಾಡ್ಕೊಡ್ತೀವಲ್ಲ, ಅದಕ್ಕೆ ಇದೆಲ್ಲ ನಿಮ್ದು.
ಕಂಪ್ಲೇಂಟ್ ಕೊಡಿ ಇವ್ರೆ, ಬೇರೆ ಮಾತಾಡಬಾರ್ದು.
ಓಕೆ, ನಿಮ್ ಡ್ಯೂಟಿ ನಿಮ್ದು, ಸಾರ್ವಜನಿಕ ಹಕ್ಕುಗಳು ನಮ್ದು.
ಕಂಪ್ಲೇಂಟ್ ಕೊಡ್ಬೇಕು ನೀವು.
ಸರ್ ಆಯ್ತು, ನೀವು ಕಂಪ್ಲೇಂಟ್ ಕೊಡಿ. ಕಂಪ್ಲೇಂಟ್ ನೀವೆಲ್ಲ ಯಾಕೆ ಮಾಡ್ತೀರಾ?
ಕಂಪ್ಲೇಂಟ್ ಕೊಡದೆ ಏನು ಮಾತಾಡುವಂಗಿಲ್ಲ. ಕಂಪ್ಲೇಂಟ್ ಕೊಡಿ,
ಈಗ ಇದೆಯಾ
ತೆಗಿ.
ಕಂಪ್ಲೇಂಟ್ ಕೊಡಿ,
ಈಗ ನಾವು ಕೊಡ್ತೇವೆ, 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 ಕಂಪ್ಲೇಂಟ್
ಕಂಪ್ಲೇಂಟ್ ಕೊಡೋದ್ ಬಿಟ್ಟು ಇವೆಲ್ಲ ಇದೆಯಾ ಮಾಡಿ ಅಂತ?
ಕಂಪ್ಲೇಂಟ್ ಕೊಡಿ,
ಕೊಡ್ತೀವಿ.
ಆ ಕಂಪ್ಲೇಂಟ್ ಒಂದ್ ಕೊಡೋದ್ ಬಿಟ್ಟು ಬೇರೆ ಎಲ್ಲ ಮಾಡ್ತೀರಾ?
ಅಲ್ಲ, ಕಂಪ್ಲೇಂಟ್ ಏನ್ ಮಾಡ್ತೀರಿ ನಾನು ಕೊಡ್ತೀನಿ ನಾಳೆ.
ಕೊಡಿ, ಯಾರ್ಗೇನ್ ಕಳ್ತನ ಆಗಿದೆ ಕೊಡಿ, ಮಾಡ್ತಾರೆ.
ಕಂಪ್ಲೇಂಟ್ ಕೊಟ್ಟು ಮಾತಾಡ್ಬೇಕು.
ನಿಮ್ ಇಷ್ಟ ಬಂದಂಗ್ ವಿಡಿಯೋ ಮಾಡೋದು, ನಿಮ್ ಇಷ್ಟ ಬಂದಂಗೆ ಬೆದರಿಕೆ ಹಾಕೋದು.
ಬನ್ನಿ ಬನ್ನಿ, ಎಲ್ಲ ನೋಡಿ, ಸಾಕ್ಷಿ ಅದು.
ಏಂತಕ್ ಬೇಕು ವಿಡಿಯೋ? ಏಂತಕ್ ಬೇಕು ವಿಡಿಯೋ? ನಮ್ಮಲ್ಲಿಲ್ವಾ CCTV footage?
Sir, ಕೊಡ್ತೀರಾ ನೀವು? ಅದೆಲ್ಲ ಹೇಳ್ಬೇಡಿ.
ಯಾಕೆ ಕೊಡ್ತಾರೆ? ಎಲ್ಲಾರು ಕೊಡ್ತಾರೆ.
ನಾವು ಅರ್ಜಿ
ಏಂತಕ್ ಕೊಡ್ತಾರೆ ನಿಮ್ಗೆ? ಏಂತಕ್ಕೆ ನೀವು ಅಥಾರಿಟಿನಾ?
ನೀವೇನೇ ಮಾತಾಡಿದ್ರು ರೈಟಿಂಗ್ ಅಲ್ಲಿ ಮಾತಾಡ್ಬೇಕು.
ಹೋದ್ರು ಅಥಾರಿಟಿ ನಿಮ್ಗೆ ಗೊತ್ತಿಲ್ವಾ ಅದು?
ಮರಾಠಿ ಅವ್ರೆ, ರೈಟಿಂಗ್ ಅಲ್ಲಿ ಮಾತಾಡ್ಬೇಕು,
ನನ್ನ ಮೇಲೆ ಕೇಳಿ ಅಂದ್ರೆ ಸರಿ ಇಲ್ಲ ಅಂತಾರೆ, ಏನು CCTV ಸರಿ ಇಲ್ಲ ಅಂತ
ಏನ್ ಸರಿ ಇಲ್ಲ ಅಂತಾರೆ?
ರೈಟಿಂಗ್ ಅಲ್ಲಿ ಮಾತಾಡಿ.
CCTV footage ಇದೆ.
ಕೇಳಿದೀವಲ್ಲ, ನಾವೇ ಕೇಳಿದೀವಲ್ಲ.
ಇವನ್ ವಿಡಿಯೋ ಮಾಡಿ ನಾನು ಕೊಡ್ತೀನಿ ಕಂಪ್ಲೇಂಟ್.
ಏಯ್ ಕಂಪ್ಲೇಂಟ್
ಇವ್ರದ್ದು ಬರ್ಲಿ ನೋಡೋಣ. ಇವ್ರ ಕಂಪ್ಲೇಂಟ್ ನಾವು, ನಮ್ ಕಂಪ್ಲೇಂಟ್ ಅವ್ರು ನೋಡೋಣ. ಇವೆಲ್ಲ 10 ಜನ ಕರ್ಕೊಂಡ್ ಬರೋದು, ವಿಡಿಯೋ ಮಾಡೋದು, ನಮ್ಗೆ ಪೊಲೀಸ್ನವ್ರಿಗೆ ಧಮಕಿ ಹಾಕೋದು, ಬೆದರಿಕೆ ಹಾಕೋದು.
ಬೇಡ ಇಂದ.
ಯಾಕೆ ಎಲ್ಲರೂ ಬಂದು ಕಂಪ್ಲೇಂಟ್ ಕೊಟ್ಟಿಲ್ವಾ?
ಅಲ್ಲ, ಯಾವ ಧಮಕಿ? ಓ.
ನ್ಯಾಯ ಕೊಟ್ಟಿಲ್ಲ ಪೊಲೀಸ್ನವರು? ಪೊಲೀಸ್ನವ್ರು ಎಲ್ಲಾರ್ಗು ನ್ಯಾಯ ಕೊಟ್ಟಿಲ್ಲ ಹಂಗಾದ್ರೆ ನಾವು ಮಾತ್ರ ಸ್ಪೆಷಲ್ ಆಗಿ ನ್ಯಾಯ ಕೊಡ್ತಾರೆ. ಯಾರು ಕಂಪ್ಲೇಂಟ್ ಕೊಟ್ಟವ್ರಿಗೆ ಯಾರಿಗೂ ನ್ಯಾಯ ಕೊಟ್ಟಿಲ್ಲ.
ಎಲ್ಲ ಸಿಕ್ಕಿದೆ ಸರ್.
ಗಾಡಿ ಗಾಡಿ.
ಕಂಪ್ಲೇಂಟ್ ಕೊಟ್ಟವ್ರಿಗೆ ಯಾರಿಗೂ.